ಎಷ್ಟು ಸತಿ ಹೇಳ್ಬೇಕು ನಿನ್ಗೆ, ಅವ್ನಿಗಿನ್ನೂ ಏಜ್ ಆಗಿಲ್ಲ, ಗಾಡಿ ಕೊಡ್ಬೇಡ ಅಂದ್ರೂ ಕೊಟ್ಟಿದ್ಯಾ?
ಮಕ್ಕಳೆಲ್ಲ ಬಿಡು, ಏನೂ ಆಗಲ್ಲ. ಯಾಕೆ ತಲೆ ಕೆಡ್ಸ್ಕೊತೀಯ? ಮಕ್ಕಳೆಲ್ಲ ಬಿಡು, ಏನೂ ಆಗಲ್ಲ.
ಬಾ ಮಚ್ಚ, ಹೋಗೋದ ಒಂದ್ ರೌಂಡು?
ಬಾ ಹೋಗೋದ.
ವೀಲಿಂಗ್ ಆದ್ರೆ ಮಾತ್ರ ಬರ್ತೀನಿ.
ಅದ್ರಲ್ಲೆಲ್ಲ ಎಸ್ಪೋರ್ಟ್, ಬಾ ನಾವು ಹೋಗೋಣ.
ಏನಾಯ್ತು ಮಕ್ಕಳ? ಇಲ್ಲಿ ಈ ಮಕ್ಳಿಗೆ ಯಾರು ಗಾಡಿ ಗುದ್ದಿದ್ ನೋಡಿದ್ರಾ? ಬನ್ನಿ. ಯಾರು?
ನೋಡಿದ್ದೀನಿ ಸರ್, ಇವ್ರ ನಂಬರ್ ಬರ್ಕೊಂಡಿದ್ದೀನಿ ಸರ್, ಕೊಡ್ತೀನಿ ಸರ್.
ಕಾನ್ಸ್ಟೇಬಲ್, ನೋಟ್ ಮಾಡ್ಕೊಳ್ರಿ.
ಮಕ್ಕಳ ಎಲ್ಲರೂ ಸೈಲೆಂಟ್ ಆಗಿರಿ, ಪೊಲೀಸರು ಬಂದವ್ರೆ, ನಮ್ಮ ಸ್ಕೂಲ್ಗೆ ಏನೋ ವಿಚಾರ ಹೇಳ್ತಾರಂತೆ.
ಮಕ್ಕಳ ಕೇಳಿ, ಇವಾಗ 18 ವರ್ಷ ಆಗೋ ಗಂಟ ನೀವು ಯಾರು ಗಾಡಿ ಮುಟ್ಟಕ್ಕೆ ಹೋಗಬೇಡಿ. ಮುಟ್ಟಿದ್ರೆ ನಿಮ್ಮ ಹತ್ರ ಲೈಸೆನ್ಸ್ ಇರಬೇಕು. ಇಲ್ಲ ಅಂದರೆ ನಿಮ್ಮನ್ನ ಮತ್ತು ನಿಮ್ಮ ಪೇರೆಂಟ್ಸ್ನ ಜೈಲ್ಗೆ ಹಾಕಬೇಕಾಗುತ್ತೆ.